Hi hello friends, welcome back to my channel. Nandagokula ಧಾರಾವಾಹಿಯ ಶುಕ್ರವಾರದ ಪೂರ್ತಿ ಸಂಚಿಕೆನ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆನ ಶುರು ಮಾಡೋಣ. ಸಂಚಿಕೆಯ ಶುರುವಲ್ಲಿ ಅಮೂಲ್ಯ ಅವರು, ಮಾವ ನಾನು ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ಮೊದಲು ನನ್ನನ್ನು ಹೊಡೆದು ಆಮೇಲೆ ನಿನ್ನನ್ನು ಹೊಡೆದು ನಿಮ್ಮನ್ನು ಹೊಡೆದು ಇದನ್ನೆಲ್ಲ ಶುರು ಮಾಡಿದ್ದು ಅವನೇ ಅಲ್ವಾ, ಅದಕ್ಕೋಸ್ಕರ ಅವನ ಮೇಲೆ ಕಂಪ್ಲೇಂಟ್ ನಾನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಮೂಲ್ಯ ಅವ್ರು ಹೇಳಿದಾಗ ನಂದ ಅವರು, ಮೀನಾ ಇದೆಲ್ಲ ಏನು ಬೇಡ ಅಂತ ಹೇಳಮ್ಮ, ಅವ್ರ ತವ್ರ ಮನೆ ವಿರುದ್ಧ ಅವ್ರು ಕಂಪ್ಲೇಂಟ್ ಕೊಡೋದು ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ನಂದ ಅವ್ರು ಹೇಳಿದಾಗ ಅಮೂಲ್ಯ ಅವರು, ನೋಡಿ ಮಾವ, ವಲ್ಲಭ, ಮಾಧವ ಭಾವ, ಕೇಶವ ಭಾವ ಎಲ್ಲರೂ ಪೊಲೀಸ್ ಸ್ಟೇಷನಲ್ಲಿ ಇರೋದನ್ನ ನನ್ನ ಕೈಲಿ ನೋಡೋದಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಮೂಲ್ಯ ಅವರು ಕೋಪ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ ಒಳಗಡೆ ಬರ್ತಾರೆ. ಆಗ ಎಲ್ಲರೂ ಸಹ ಅಮೂಲ್ಯ ಅವ್ರ ಹಿಂದೆನೇ ಪೊಲೀಸ್ ಸ್ಟೇಷನ್ ಒಳಗಡೆ ಬರ್ತಾರೆ. ಆಗ ಅಮೂಲ್ಯ ಅವರು, ಸರ್ ನಾನೊಂದು ಕಂಪ್ಲೇಂಟ್ ಕೊಡಬೇಕಿತ್ತು ಅಂತ ಹೇಳ್ತಾರೆ. ಆಗ ಪೊಲೀಸ್ನವರು ಯಾರ ಮೇಲೆ ಅಂತ ಕೇಳಿದಾಗ ನಮ್ಮ ಅಣ್ಣನ ಮೇಲೆ ಅಂತ ಹೇಳ್ತಾರೆ. ಆಗ ಆ ಇನ್ಸ್ಪೆಕ್ಟರ್ ಅಲ್ಲೋಗಿ ಬರ್ಸಿ ಅಂತ ಹೇಳ್ತಾರೆ. ಆಗ ಅಮೂಲ್ಯ ಅವರು ಸ್ವತಃ ಅವರೇ ಅವ್ರ ಅಣ್ಣ ಶ್ರೀಕಂಠನ ಮೇಲೆ ಕಂಪ್ಲೇಂಟ್ ಬರೆದು ಕೊಡ್ತಾರೆ. ಇನ್ನು ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್, ಶ್ರೀಕಂಠ ಎಲ್ಲರೂ ಸಹ ತುಂಬ ಖುಷಿಯಿಂದ ಮಾತಾಡ್ತಾ ಕೂತಿರ್ತಾರೆ. ಸೂರ್ಯಕಾಂತ್ ಅವರು, ಈಗ ನಂದ ನನ್ನ ಮಕ್ಕಳನ್ನ ಬಿಟ್ಬಿಡಿ ಬಿಟ್ಬಿಡಿ ಅಂತ ಬೇಡ್ಕೊಳ್ತಾ ಇರ್ತಾನೆ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಅವರು ಹೇಳಿದಾಗ ಚಂದ್ರಕಾಂತ್ ಅವರು, ಅಣ್ಣ ಆ ನಂದ ಮಗನ ಮದುವೆ ಆಗೇ ಬಿಡ್ತು ಅಂತ ತುಂಬಾ ಬೀಗ್ತಾ ಇದ್ದ, ಈಗ ನೋಡ್ತೀನಿ ಅದು ಹೇಗೆ ಮದುವೆ ಆಗತ್ತೆ ಅಂತ. ಅಲ್ಲ ಸ್ಟೇಷನ್ ಮೆಟ್ಲು ಹತ್ತಿರೋ ಅವನಿಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ ನಾನು ನೋಡ್ತೀನಿ, ಒಟ್ಟಿನಲ್ಲಿ ಈ ಮದುವೆ ಕತೆ ಅಷ್ಟೇ ಮುಗ್ದೋಯ್ತು ಅಂತ ಹೇಳ್ಬಿಟ್ಟು ಚಂದ್ರಕಾಂತ್ ಮತ್ತು ಸೂರ್ಯಕಾಂತ್, ಶ್ರೀಕಂಠ ಎಲ್ಲರೂ ಕೂಡ ತುಂಬ ಖುಷಿಯಿಂದ ನಗಬೇಕಾದ್ರೆ ಶ್ರೀಕಂಠ, ನನಗೆ ಈಗ ಖುಷಿ ಆಯಿತು, ಒಂದು ವೇಳೆ ನೀವಾಗಲಿ ನಮ್ಮ ಅಪ್ಪ ಆಗಲಿ ಹೋಗಿ ಹೊಡೆದಿದ್ರೆ ನನಗೆ ಖುಷಿ ಆಗ್ತಾ ಇರಲಿಲ್ಲ ದೊಡ್ಡಪ್ಪ, ಆದರೆ ಈಗ ನೀವು ಕೊಟ್ಟಿರೋ ಏಟ್ಗೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ಈ ನೋವಲ್ಲೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ತುಂಬ thanks ದೊಡ್ಡಪ್ಪ ಅಂತ ಹೇಳ್ಬಿಟ್ಟು ಶ್ರೀಕಂಠ ಹೇಳ್ತಾನೆ. ಅದೇ ಸಮಯಕ್ಕೆ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾರೆ. ಆಗ ಚಂದ್ರಕಾಂತ್ ಅವರು, ಅಣ್ಣ ಆ ಪೊಲೀಸ್ ಇನ್ಸ್ಪೆಕ್ಟರೇ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಫೋನ್ ರಿಸೀವ್ ಮಾಡಿ ಶಾಕಿಂದ ಎದ್ದು ನಿಂತ್ಕೊಳ್ತಾರೆ. ಆಗ ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ. ಸೂರ್ಯಕಾಂತ್ ಅವರು, ಚಂದ್ರಕಾಂತ್ ಏನಾಯಿತು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಚಂದ್ರಕಾಂತ್ ಅವರು, ಅಣ್ಣ ನಂದ ಉಲ್ಟಾ ಹೊಡೆದ್ಬಿಟ್ಟ, ಆ ಅಮೂಲ್ಯನ ಹತ್ರ ನಾನು ನಮ್ಮ ವಿರುದ್ಧನೇ ಕೇಸ್ ಹಾಕಿದ್ದೇನಂತೆ, ಈಗ ನಾವು ಕೇಸ್ ವಾಪಸ್ ತಗೊಂಡ್ರೆ ಅವರು ಕೇಸನ್ನು ವಾಪಸ್ ತಗೊಳ್ತಾರಂತೆ, ಇಲ್ಲ ಅಂದರೆ ಆ ಶ್ರೀಕಂಠನ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಣ್ಣ ಅಂತ ಹೇಳ್ಬಿಟ್ಟು ಚಂದ್ರಕಾಂತ್ ಹೇಳಿದಾಗ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗತ್ತೆ. ಆಗ ಶ್ರೀಕಂಠ, ಅಪ್ಪ ನಾವು ಕೊಟ್ಟಿರೋ ಕೇಸ್ನ ನಾವೇ ವಾಪಸ್ ತಗೊಳ್ಬೇಕಾ? ಅಲ್ಲ ನಾವು ಇಷ್ಟೊತ್ತು ಪಟ್ಟ ಖುಷಿ ಎಲ್ಲ ವೇಸ್ಟ್ ಆಗೋಯ್ತಾ? ಆ ನಂದನ್ ಮಕ್ಕಳು ವಾಪಸ್ ಬಂದ್ಬಿಡ್ತಾರೆ, ಆಮೇಲೆ ನಾವು ಅಂದ್ಕೊಂಡಿದ್ದೆಲ್ಲ ಏನೂ ಆಗೋದಿಲ್ಲ ಅಪ್ಪ ಅಂತ ಹೇಳ್ಬಿಟ್ಟು ಶ್ರೀಕಂಠ ಹೇಳಿದಾಗ, ಈಗ ನಾವು ಕಂಪ್ಲೇಂಟ್ನ ವಾಪಸ್ ತಗೊಳ್ಳದೇ ಇದ್ದರೆ ನೀನು ಜೈಲಿಗೆ ಹೋಗಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಚಂದ್ರಕಾಂತ್ ಹೇಳ್ತಾರೆ. ಆಗ ಸೂರ್ಯಕಾಂತ್ ಅವರು, ಚಂದ್ರ ಹೇಳೋದು ಸರಿಯಾಗೇ ಇದೆ, ಚಂದ್ರ ನಡಿ ನಾವಿಬ್ರಿಗೆ ಈಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ಸೂರ್ಯಕಾಂತ್ ಅವ್ರ ತಾಯಿ, ನೋಡಿದ್ಯಾಕಲ್ಲ ದೇವರಿದ್ದಾನೆ ಅಂತ ಇದಕ್ಕೆ ಹೇಳೋದು, ಎಲ್ಲ ಒಳ್ಳೇದಾಗುತ್ತೆ ಅಂತ ಮಾತಾಡ್ತಾ ಇರಬೇಕಾದ್ರೆ ಇಂದ್ರ ಅವ್ರಿಗೆ ತುಂಬಾ ಕೋಪ ಬರುತ್ತೆ.
ಇಂದ್ರ ಅವರು ಮನೆ ಮಗಳು ಮನೆ ಮಗಳು ಅಂತ ತಲೆ ಮೇಲೆ ಒರೆಸ್ಕೊಂಡು ಮೆರೆಸಿದ್ರಲ್ಲ, ನೋಡಿದ್ರ ಈಗ ನಿಮ್ಮ ಮನೆ ಮಗಳು ಯಾವ ರೀತಿ ಮಾಡಿದಾಳೆ, ಥೂ ಎಲ್ಲ ನಮ್ಮ ಕರ್ಮ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಳ್ತಾರೆ. ಇನ್ನು ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವರು ಸ್ಟೇಷನ್ ಹತ್ರ ಬರ್ತಾರೆ. ನಂದ ಅವ್ರನ್ನ ನೋಡಿ ಕೋಪ ಮಾಡಿಕೊಂಡು ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವರು ಒಳಗಡೆ ಬರ್ತಾರೆ. ಅವ್ರ ಹಿಂದೆ ಎಲ್ಲರೂ ಸಹ ಒಳಗಡೆ ಬರ್ತಾರೆ. ಆಗ ಇನ್ಸ್ಪೆಕ್ಟರ್ ಏನಾಗಬೇಕಿತ್ತು ಸರ್ ಅಂತ ಹೇಳ್ಬಿಟ್ಟು ಕೇಳಿದಾಗ ನಾವು ಕೇಸನ್ನು ವಾಪಸ್ ತೊಗೊಳ್ಬೇಕಿತ್ತು ಅಂತ ಹೇಳ್ತಾರೆ. ಆಗ ಅದಕ್ಕೆ ಇನ್ಸ್ಪೆಕ್ಟರ್ ಅವರು ಆ ಪ್ಯಾಡನ್ನು ತೊಗೊಂಡು ಬಂದು ಕೊಡಿ, ನೀವು ಇಲ್ಲಿ ಸೈನ್ ಹಾಕಿ ಅಂತ ಹೇಳ್ಬಿಟ್ಟು ಚಂದ್ರಕಾಂತ್ ಮತ್ತು ಸೂರ್ಯಕಾಂತ್ ಅವ್ರ ಹತ್ರ ಸೈನ್ ಹಾಕಿಸ್ಕೊಳ್ತಾರೆ. ಅಲ್ಲ ಸರ್, ನೀವು ಊರಿನ ದೊಡ್ಡ ವ್ಯಕ್ತಿಗಳು, ಸಣ್ಣ ಸಣ್ಣ ಜಗಳಕ್ಕೆಲ್ಲ ನೀವು ಈ ರೀತಿ ಪೊಲೀಸ್ ಸ್ಟೇಷನ್ ಮೆಟ್ಲತ್ತೋದು ಸರಿನಾ? ಏನೇ ಇದ್ರೂ ನೀವೇ ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಬೇಕಲ್ವಾ? ಸರಿ, ಇನ್ಮೇಲೆ ಯಾವತ್ತೂ ಈ ರೀತಿ ಆಗದೆ ಇರೋ ಥರ ನೋಡ್ಕೊಳ್ಳಿ, ಸರಿ ನೀವಿನ್ನು ಹೊರಡಿ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವರು ತುಂಬ ಕೋಪದಿಂದ ಆಚೆ ಬರ್ತಾರೆ. ಅಮೂಲ್ಯವರು ಅಪ್ಪ ಅಪ್ಪ ಅಂತ ಕೂಗ್ತಾ ಅಳ್ತಾ ಆಚೆ ಅವರು ಬರ್ತಾರೆ. ಆಗ ಮೀನವ್ರು ಸಹ ಅಮೂಲ್ಯ ಅವ್ರ ಜೊತೆ ಆಚೆ ಬರ್ತಾರೆ. ಕಾರ್ ಹತ್ಕೊಳ್ತಾ ಇದ್ದಂತಹ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವರು ಅಮೂಲ್ಯ ಅವ್ರ ಹತ್ರ ಬರ್ತಾರೆ. ನಾವು ಒಂದು ಹಾವನ್ನ ಸಾಕಿದ್ವಿ, ಆ ಹಾವು ನಮ್ಮನೆ ಹಾಲನ್ನೇ ಕುಡಿದು ಈಗ ನಮಗೆ ವಿಷನ ಕಕ್ತಾ ಇದೆ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಅವ್ರು ಹೇಳಿದಾಗ ಅಮೂಲ್ಯವರು ಅಪ್ಪ ಅಣ್ಣ ಮಾಡಿದ ತಪ್ಪು ಕಣಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸೂರ್ಯಕಾಂತ್ ಅವರು ಕೋಪದಿಂದ ಇವತ್ತು ನೀನು ನನ್ನ ಪಾಲಿಗೆ ಇನ್ನೊಂದು ಸಾರಿ ಸತ್ತು ಹೋದೆ, ಒಂದು ವಿಷಯನ ನೆನ್ಪಿಟ್ಕೊ, ನಾನು ಸತ್ರೆ ನನ್ನ ಮುಖ ನೋಡೋದಕ್ಕೂ ನೀನು ಬರಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾರೆ. ಅಮೂಲ್ಯವರು ಅಪ್ಪ ಅಪ್ಪ ಅಂತ ಕೂಗ್ತಾನೆ ಇರ್ತಾರೆ. ಆದರೂ ಸಹ ಸೂರ್ಯಕಾಂತ್ ಅವರು ತಿರುಗಿ ನೋಡದೆ ಹಾಗೆ ಹೊರಟೋಗ್ಬಿಡ್ತಾರೆ. ಮತ್ತೊಂದು ಕಡೆ ಪ್ರಿಯಾ ಅವರು ಅಳ್ತಾ ಇರ್ತಾರೆ. ಆಗ ವೀಣಾ ಅವರು ಸಮಾಧಾನ ಮಾಡ್ಕೊ ಮಗಳೇ ಅಂತ ಸಮಾಧಾನ ಮಾಡ್ತಾ ಇರಬೇಕಾದ್ರೆ ಮೀನಾ ಅವರು ಪ್ರಿಯಾ ಅವರೇ ಸಮಾಧಾನ ಮಾಡ್ಕೊಳ್ಳಿ, ನಮ್ಮವ್ರನ್ನ ಮತ್ತು ನಿಮ್ಮವ್ರನ್ನ ಈಗ ಆಚೆ ಬಿಟ್ಟಿದ್ದಾರೆ ಅಲ್ವಾ, ಅಲ್ಲ ಸೂರ್ಯಕಾಂತ್ ಅವರೇ ಬಂದು ಕಂಪ್ಲೇಂಟ್ನ ವಾಪಸ್ ತೊಗೊಂಡ್ರು ಅಲ್ವಾ, ಮತ್ತೆ ಯಾಕೆ ಅಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳ್ತಾರೆ. ಆಗ ಅಮೂಲ್ಯ ಅವ್ರು ಸಹ ಅಕ್ಕ ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ, ಮಾಧವ ಬಾವನ್ನು ಕೂಡ ರಿಲೀಸ್ ಮಾಡಿದರೆ ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಮೂಲ್ಯ ಹೇಳಿದಾಗ ವೀಣಾ ಅವರು ನನ್ನ ಮಗಳು ಮನಸ್ಸು ಹಾಗೆ, ಅವಳಿಗೆ ಸ್ವಲ್ಪ ಬೇಜಾರಾದರೂ ಇಡೀ ದಿನ ಕೊರಗ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳಿದಾಗ ಮೀನಾ ಅವರು ಹೌದು, ಆದರೆ ಇಷ್ಟೊಂದು ಅಳೋದು ಇದರಲ್ಲಿ ಏನಿದೆ, ಇವ್ರು ಈಗ ಅಳ್ತಾ ಇದ್ರೆ ಅವ್ರಿಗೂ ಕೂಡ ಕಂಗಾಲಾಗತ್ತಲ್ವಾ, ಇಂಥ ಟೈಮಲ್ಲಿ ನಾವು ಈ ರೀತಿ ಅಳೋದ್ರಿಂದ ಅವ್ರಿಗೂ ಕೂಡ ತುಂಬ ಬೇಜಾರಾಗುತ್ತೆ, ಈಗ ರಿಲೀಸ್ ಆಗಿದ್ದಾರೆ ಅಂದಮೇಲೆ ಇವ್ರು ಯಾಕೆ ಈ ರೀತಿ ಅಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಕೇಳ್ತಾರೆ. ಅಲ್ಲ ಆಂಟಿ, ನೀವಾದರೂ ಅವ್ರಿಗೆ ಸ್ವಲ್ಪ ಸಮಾಧಾನ ಮಾಡಿ ಆಂಟಿ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳಿದಾಗ ಅಯ್ಯೋ ಮೀನಾ, ನಿಂತರ ನನ್ನ ಮಗಳದು ಕಲ್ಲು ಹೃದಯ ಅಲ್ಲಮ್ಮ, ಗಂಡ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಸುಮ್ಮನೆ ಇರೋ ಅಂತ ಮನಸ್ಸು ನನ್ನ ಮಗಳದಲ್ಲ, ನನ್ನ ಮಗಳು ಮನಸ್ಸಲ್ಲಿರೋ ದುಃಖನ ತೋಡಿ ತೋಡಿ ಆಚೆ ಹಾಕ್ಲಿ, ಆದರೆ ನನ್ನ ಮಗಳು ಮನಸ್ಸಲ್ಲಿರೋ ನೋವನ್ನು ಆಚೆ ಹಾಕೋದಕ್ಕೂ ಪರ್ಮಿಷನ್ ಕೇಳಬೇಕು ಅನ್ನೋದನ್ನ ಮಾತ್ರ ಹೇಳಬೇಡಿ.
ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರಬೇಕಾದ್ರೆ ನಂದ ಅವರು ತಮ್ಮ ಮಕ್ಕಳನ್ನ ಕರ್ಕೊಂಡು ಆಚೆ ಬರ್ತಾರೆ. ಆಗ ಪ್ರಿಯಾ ಅವರು ಮಾಧವ ಅವ್ರ ಹತ್ರ ಓಡ್ ಬಂದು, ರೀ ನಿಮ್ಗೇನು ಆಗಲಿಲ್ಲ ಅಲ್ವಾ, ಪೊಲೀಸ್ನವ್ರು ನಿಮ್ಗೆ ಹೊಡೆದಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ತುಂಬ ಗಾಬರಿಯಿಂದ ಕೇಳಬೇಕಾದ್ರೆ ಮಾಧವ ಅವರು ನನಗೇನು ಆಗಿಲ್ಲ, ನೀನೇನು ಟೆನ್ಷನ್ ತಗೊಳ್ಬೇಡ ಅಂತ ಹೇಳ್ತಾರೆ. ಆಗ ನಂದ ಅವರು, ಬಿಗ್ರೆ ನನಗೆ ತುಂಬ ಗಾಬರಿ ಆಗಿತ್ತು, ನಾನು ಎಲ್ಲಿ ನಮ್ಮ ಮಾಧವ ಅರೆಸ್ಟ್ ಆಗಿರೋದಕ್ಕೆ ಈ ಸಂಬಂಧ ಬೇಡ ಅಂತ ಹೇಳ್ತಿರೋ ಅಂತ ತುಂಬ ಭಯ ಆಗಿತ್ತು. ಆದರೆ ನೀವು ನಿಮ್ಮ ಕುಟುಂಬದ ಸಮೇತ ಬಂದು ಆ ಧೈರ್ಯ ಹೇಳ್ತಾ ಇರೋದನ್ನ ನೋಡಿ ನನಗೆ ತುಂಬ ಖುಷಿ ಆಗ್ತಾ ಇದೆ, ನಿಮ್ಮಂಥ ಸಂಬಂಧ ಸಿಕ್ಕಿರೋದು ನನಗೆ ಪುಣ್ಯ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ ಪರಮೇಶ್ ಅವರು, ನೀವು ನಮ್ಮನ್ನು ಇಷ್ಟೇನ ಅಂದ್ಕೊಂಡಿರೋದು, ಒಂದು ಸಂಬಂಧನ ಮಾಡ್ತೀವಿ ಅಂದಮೇಲೆ ಅದು ಒಂದು ಮರ ಇದ್ದಾಗೆ, ಆ ಮರದ ನೆರಳಲ್ಲಿ ನಾವಿರ್ತೀವಿ ಅಲ್ವಾ ವೀಣಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ವೀಣಾ ಅವರು, ಹೌದು, ಮತ್ತೆ ನನ್ನ ಮಗಳು ಕುತ್ತಿಗೆಗೆ ನಿಮ್ಮ ಮಗ ತಾಳಿ ಕಟ್ಟಿಲ್ಲ ಅಷ್ಟೇ, ಆದರೆ ನನ್ನ ಮಗಳು ನಿನ್ನ ಮಗನ ಗಂಡ ಅಂತ ಒಪ್ಕೊಂಡು ಬಿಟ್ಟಿದ್ದಾಳೆ, ಅದಕ್ಕೆ ಅವಳು ಆ ರೀತಿ ಅಳ್ತಾ ಇದ್ದಾಳೆ ಬೀಗ್ರೆ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳ್ತಾರೆ. ಆಗ ನಂದ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ನಂದ ಅವರು ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕೋ ಗೊತ್ತಿಲ್ಲ ಅಣಿ, ಅಂದರೆ ನಿಮ್ಮೆಲ್ಲ ಕಷ್ಟಗಳನ್ನು ಕೆಲಸಗಳನ್ನು ಬಿಟ್ಟು ನಾನು ಕರೆದ ತಕ್ಷಣ ಬಂದುಬಿಟ್ರಿ, ನಿಮಗೆ ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರು ಸಾಲದು ಅಂತ ಹೇಳ್ಬಿಟ್ಟು ನಂದ ಅವ್ರು ಹೇಳಿದಾಗ ಆಗ ಅವ್ರ ಹಳಿಯಂದರು, ಅಲ್ಲ ಮಾವ ನಿಮ್ಗಲ್ದೆ ಬೇರೆ ಯಾರಿಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಹೇಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ವೀಣಾ ಅವರು, ಇದಕ್ಕೆ ನಮ್ಮ ಮನೆಯವರು ಅವತ್ತು ಹೇಳಿದ್ದು, ಒಂದು ಕುಟುಂಬದಲ್ಲಿ ಲಾಯರು ಡಾಕ್ಟ್ರು ಎಲ್ಲರೂ ಇರಬೇಕು ಅಂತ, ಇದೇ ವಿಷಯಕ್ಕೆ ನೋಡಿ ಈಗ ಎಷ್ಟು ಸಹಾಯ ಆಯಿತು ಅಲ್ವಾ ಅಂತ ಹೇಳ್ಬಿಟ್ಟು ವೀಣಾ ಅವರು ಹೇಳಿದಾಗ ವೀಣಾ ಅವ್ರ ಮಾತನ್ನ ಕೇಳಿ ನಂದವ್ರಿಗೆ ತುಂಬಾ ಖುಷಿಯಾಗತ್ತೆ. ಆಗ ಧನ್ಯ ಅವ್ರ ಯಜಮಾನ್ರು, ಮಾವ ನನಗೆ thanks ಹೇಳೋದ್ರ ಬದಲು ಈ ಥ್ಯಾಂಕ್ಸ್ನ ಅಮೂಲ್ಯಗೆ ಹೇಳಿ, ತವ್ರ ಮನೆ ಮೇಲೆ ಕಂಪ್ಲೇಂಟ್ ಕೊಡಿ ಅಂದರೆ ಯಾವ ಹೆಣ್ಮಕ್ಳು ಒಪ್ಪೋದಿಲ್ಲ, ಆದರೆ ಅವರು ಎಲ್ಲದನ್ನು ಲೆಕ್ಕಕ್ಕೆ ಇಟ್ಕೊಳ್ಳದೆ ಮುಂದೆ ಬಂದು ಆ ಸೂರ್ಯಕಾಂತ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಇವತ್ತು ಮಾಧವರ್ನ ಬಿಡಿಸೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಂದವ್ರಿಗೆ ಒಂಥರ ಮುಜುಗರ ಆಗತ್ತೆ. ಆಗ ಅಮೂಲ್ಯವರು, ಅಣ್ಣ ಇದರಲ್ಲಿ ನಂದೇನಿಲ್ಲ, ನಮ್ಮ ಮನೆಯವ್ರಿಗೋಸ್ಕರ ನಾನು ಇಷ್ಟು ಮಾಡದೇ ಇದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಅಮೂಲ್ಯ ಹೇಳಿದಾಗ ಅಮೂಲ್ಯ ಮಾತನ್ನ ಕೇಳಿ ವಲ್ಲಭ ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ ಮೀನಾ ಅವರು ತುಂಬ ಖುಷಿಯಿಂದ ಅಮೂಲ್ಯ ಅವ್ರನ್ನ ಹಗ್ ಮಾಡ್ಕೊಳ್ತಾರೆ. ಇನ್ನು ಮಾಧವ ಅವರು ಮನೆಗೆ ಬರೋದನ್ನ ನೋಡಿ ಗಿರ್ಜಾ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಅಲ್ಲ ಮಾಧವ, ನೀನು ಯಾಕೋ ಈ ರೀತಿ ಎಲ್ಲ ಮಾಡೋಕ್ಕೋದೆ ಅಂತ ಹೇಳ್ಬಿಟ್ಟು ಬೈತಾರೆ. ಆಗ ಗಿರ್ಜಾ ಅವರು, ಅಲ್ಲ ರೀ ಇವ್ರನ್ನೆಲ್ಲ ನೀವು ಹೇಗೆ ಬಿಡಿಸ್ಕೊಂಡು ಬಂದ್ರಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ನಂದ ಅವರು, ಅದನ್ನೆಲ್ಲ ನಾನು ಆಮೇಲೆ ಹೇಳ್ತೀನಿ, ಈಗ ಅರ್ಧಕ್ಕೆ ನಿಂತು ಹೋಗಿರೋ ನಾಂದಿ ಶಾಸ್ತ್ರನ ಮುಂದುವರಿಸ್ರಿ ಅಂತ ಹೇಳ್ಬಿಟ್ಟು ನಂದ ಅವ್ರು ಹೇಳ್ತಾರೆ. ಹಾಗೆ ಪುರೋಹಿತರಿಗೂ ಸಹ ನಂದ ಅವರು ನಾಂದಿ ಶಾಸ್ತ್ರಕ್ಕನ್ನ ಅದ್ಧೂರಿಯಾಗಿ ಮಾಡೋದಕ್ಕೆ ಹೇಳ್ತಾರೆ. ಆಗ ಪುರೋಹಿತರು, ನಿಮ್ಮ ಗುರು ಹಿರಿಯರು ಮಾಡಿರೋ ಪುಣ್ಯದ ಫಲನೇ ನೀನು ಇವತ್ತು ಮತ್ತೆ ವಾಪಸ್ ಬಂದು ಈ ನಾಂದಿ ಶಾಸ್ತ್ರನ ಮುಗಿಸ್ತಾ ಇರೋದು. ಸರಿ, ನಾನು ಹೇಳಿದ ರೀತಿ ಹೇಳು, ಕೈ ಚಾಚು, ಕಂಕಣನ ಕಟ್ತೀನಿ, ಆಮೇಲೆ ನಾನು ಹೇಳೋ ಮಂತ್ರಗಳನ್ನೆಲ್ಲ ಹೇಳು ಅಂತ ಹೇಳ್ಬಿಟ್ಟು ಮಾಧವರ ಹತ್ರ ಮಂತ್ರಗಳನ್ನು ಹೇಳಿಸ್ತಾರೆ ಪುರೋಹಿತರು. ತುಂಬ ಅಚ್ಚುಕಟ್ಟಾಗಿ ನಾಂದಿಶಾಸ್ತ್ರ ಮುಗಿಯುತ್ತೆ. ಆಗ ಪುರೋಹಿತರು, ನಂದಣ್ಣ ಈಗ ತಾನೇ ನಾಂದಿಶಾಸ್ತ್ರ ಮುಗ್ದೋಗಿದೆ, ಈಗ ಮದುವೆ ಕೆಲಸ ಕಾರ್ಯಗಳು ಶುರುವಾಗುತ್ತೆ, ಯಾವುದೇ ವಿಘ್ನ ಆಗದೆ ಈ ಮದುವೆ ಸುಸೂತ್ರವಾಗಿ ನೆರವೇರಲಿ ಅಂತ ಹೇಳ್ಬಿಟ್ಟು ತುಂಬ ಭಯದ ಭಕ್ತಿಯಿಂದ ಈ ಮದುವೆ ಕೆಲಸ ಕಾರ್ಯಗಳನ್ನು ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ, ಸರಿ ನಾನು ಇನ್ನು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪುರೋಹಿತರು ಹೊರಡ್ತಾರೆ.
ಈ ಕಡೆ ಶ್ರೀಕಂಠ ಕೋಪದಿಂದ ಹೋಯ್ತು, ಎಲ್ಲ ಹೋಯ್ತು, ಎಲ್ಲ ಹಾಳಾಗೋಯ್ತು. ಅಲ್ಲ, ಏನೋ ದೊಡ್ಡದಾಗಿ ಪ್ಲ್ಯಾನ್ ಮಾಡೋ ಥರ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋದ್ರಿ, ಈಗ ನೋಡಿದ್ರೆ ಏನಾಯಿತು ನೋಡಿ. ನಾವು ಪಟ್ಟಿರೋ ಖುಷಿ ಒಂದು ಗಂಟೆನೂ ಇರಲಿಲ್ಲ. ಆ ನಂದ ಮಾಸ್ಟರ್ ಪ್ಲ್ಯಾನ್ ಮಾಡಿ ನಮ್ಮನ್ನೆಲ್ಲ ಮಂಗ ಮಾಡಿಬಿಟ್ಟ ಅಂತ ಹೇಳ್ಬಿಟ್ಟು ಶ್ರೀಕಂಠ ಕೋಪ ಮಾಡ್ಕೊಳ್ತಾನೆ. ಆಗ ಚಂದ್ರಕಾಂತ್ ಅವರು, ಬೇಜಾರು ಮಾಡ್ಕೊಳ್ಬೇಡ ಕಣೋ ಶ್ರೀಕಂಠ, ನಾವು ನಮ್ಮ ಕೈಲಾದ ಪ್ರಯತ್ನಗಳನ್ನೆಲ್ಲ ಮಾಡಿದ್ವಿ, ಆದರೂ ಹೀಗಾಯಿತು ಅಣ್ಣ, ಆದರೂ ತುಂಬಾ ಶೇಮ್ ಆಗ್ತಾ ಇದೆ. ಹಣಬಲ ಜನಬಲ ಎಲ್ಲ ಇದ್ರೂ ಅವನನ್ನು ಏನು ಮಾಡೋದಕ್ಕಾಗ್ಲಿಲ್ವಲ್ಲ ಅಂತ ತುಂಬ ಕೋಪ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಚಂದ್ರಕಾಂತ್ ಅವ್ರು ಹೇಳಿದಾಗ, ಇಂದ್ರ ಅವರು ಎಲ್ಲ ಸರಿಯಾಗೇ ಇತ್ತು, ಆದರೆ ನಿಮ್ಮ ಬಾಣನೇ ನಿಮಗೆ ತಿರುಗಿ ಬಿಟ್ಟಿದ್ದು ನಿಮ್ಮ ಮಗಳು ಅಮೂಲ್ಯದಿಂದ ಎಲ್ಲ ಹಾಳಾಗೋಯ್ತು. ಅವಳು ಆ ನಂದನ ಮನೆ ಸೊಸೆನೇ ಆಗಿರ್ಬೋದು, ನೀವು ಅವಳನ್ನು ಈ ಮನೆಗೆ ಸೇರಿಸದೇ ಇರ್ಬೋದು, ಆದರೆ ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆ ಸ್ವರ್ಗ ಆಗಿರುತ್ತೆ. ಎಂಥ ಸಮಯದಲ್ಲೂ ಹೆಣ್ಮಕ್ಳು ತವ್ರ ಮನೆಯವ್ರನ್ನ ಬಿಟ್ಕೊಡೋದಿಲ್ಲ. ಆದರೆ ಆ ಅಮೂಲ್ಯ ನಂದನ್ ಮಗನ ಕಾಪಾಡೋದಕ್ಕೆ ಹೋಗಿ ನಮ್ಮನೆ ಮಾನ ಮರ್ಯಾದಿನ ಬೀದಿಲಿ ಹರಾಜಾಕ್ಬಿಟ್ಲು. ಅವಳಿಗೆ ನಾವು ಇಷ್ಟು ವರ್ಷ ಅಮ್ಮು ಬಂಗಾರಿ ಚಿನ್ನು ರನ್ನ ಅಂತ ಹೇಳ್ಬಿಟ್ಟು ಪ್ರೀತಿ ಕೊಟ್ಟಿದ್ದು ಅಲ್ಲ, ನಾವು ಕೊಟ್ಟಿರೋ ಪ್ರೀತಿಗೆ ಅವಳು ಒಳ್ಳೆ ಬಹುಮಾನನೇ ಕೊಟ್ಬಿಟ್ಲು ಅಂತ ಹೇಳ್ಬಿಟ್ಟು ಇಂದ್ರ ಅವ್ರು ಹೇಳಿದಾಗ ಸೂರ್ಯಕಾಂತ್ ಅವರು ಕೋಪದಿಂದ, ನಿಜ, ನಾನು ಯಾರಿಗೂ ತೋರಿಸ್ದೇ ಇರೋ ಪ್ರೀತಿನ ಅವಳಿಗೆ ತೋರಿಸಿ ನಾನು ಮುದ್ದು ಮಾಡಿ ಬೆಳೆಸ್ದೆ, ಆದರೆ ಅವಳು ಇನ್ನೊಂದ್ಸಾರಿ ನನ್ನನ್ನು ಕೊಂದ್ಬಿಟ್ಲು ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಅವ್ರು ಹೇಳಿದಾಗ ಕಲಾ ಅವರು, ರೀ ಹೋಗ್ಲಿ ಬಿಡ್ರಿ, ಆಗಿದ್ದಾಗೋಯ್ತು, ನೀವೇನು ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡೋದಕ್ಕೂ ಹೋಗಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸೂರ್ಯಕಾಂತ್ ಅವರು ಕೋಪದಿಂದ, ಏನೇ ಆಗಿದ್ದಾಗೋಯ್ತು, ಇವತ್ತು ಸ್ಟೇಷನಲ್ಲಿ ಎಷ್ಟು ಮರ್ಯಾದೆ ಹಾಳಾಯಿತು ಗೊತ್ತಾ, ಆ ನಂದ ನನ್ನನ್ನು ಎಷ್ಟು ಕೋಪದಿಂದ ನೋಡ್ತಾ ಇದ್ದ ಗೊತ್ತಾ, ಅಲ್ಲ ನಾನು ಜನ್ಮ ಕೊಟ್ಟ ಮಗಳು, ನಾನು ಬೆಳೆಸಿದ ನನ್ನ ಮಗಳಿಂದನೇ ನನಗೆ ಮರ್ಯಾದೆ ಹಾಳಾಗೋಯ್ತು. ನಾನು ಬೆಳೆಸಿದ ನನ್ನ ಮಗಳು ಅವನ ಪಕ್ಕದಲ್ಲಿ ನಿಂತ್ಕೊಂಡು ನಾನು ಅವ್ರ ಪರ ಇದ್ದೀನಿ ಅಂತ ಹೇಳಿದಾಗ ಚಪ್ಪಲಿ ತೊಗೊಂಡು ಹೊಡೆದಾಗಾಯ್ತು ಗೊತ್ತಾ ನಿನಗೆ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಅವರು ತುಂಬಾ ಕೋಪ ಮಾಡ್ಕೊಳ್ತಾರೆ. ಈ ಕಡೆ ಗಿರ್ಜಾ ಅವರು ತುಂಬ ಕೋಪದಿಂದ, ನನಗೆ ಬರ್ತಾ ಇರೋ ಸಿಟ್ಟಿಗೆ ನಿಮ್ಮ ಎಲ್ಲರೂ ನಾಲ್ಕು ಬಿಡಬೇಕು ಅಂತ ಅನ್ನಿಸ್ತಾ ಇದೆ. ಆ ಶ್ರೀಕಂಠ ನೋಡಿದ್ರೆ ಆ ರೀತಿ ಆಡ್ತಾನೆ, ಅಲ್ಲ ನೀವು ನೋಡಿದ್ರೆ ಅವನ ಥರನೇ ಆಡ್ತಿರಲ್ಲ, ನಿಮಗೂ ಅವನಿಗೂ ಏನೋ ವ್ಯತ್ಯಾಸ. ಏನು ಹೇಳಿದ್ರಿ ನೀವು? ಅವನ ಬಾಸ್ಗೆ ಇನ್ವಿಟೇಷನ್ ಕೊಡೋಕೆ ಹೋದಾಗ ಆಕ್ಸಿಡೆಂಟ್ ಆಗಿ ಕಾಲಿಗೆ ನೋವಾಯಿತು ಅಂತ ಹೇಳಿದ್ರ, ಇದರಲ್ಲಿ ಸುಳ್ಳು ಹೇಳೋದು ಬೇರೆ ಕಲ್ತ್ಬಿಟ್ಟಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಗಿರ್ಜಾ ಅವ್ರು ಹೇಳಿದಾಗ ವಲ್ಲಭ ಅವರು ಕೋಪದಿಂದ, ಮತ್ತೆ ಅಲ್ಲ ನಮ್ಮ ಅಪ್ಪನಿಗೆ ಹೊಡೆದಿದ್ದಾನೆ ಅಂತ ಹೇಳಿದಾಗ ನನಗೆ ಎಷ್ಟೆಲ್ಲ ನೋವಾಯಿತು ಅಂತ ನಿನಗೆ ನಮ್ಮ ಗೊತ್ತು, ಅವನನ್ನು ಸುಮ್ಮನೆ ಬಿಟ್ಟಿದ್ದೆ ಹೆಚ್ಚಾಯಿತು ಅಂತ ಹೇಳ್ಬಿಟ್ಟು ವಲ್ಲಭ ಹೇಳಿದಾಗ ಗಿರ್ಜಾ ಅವರು, ನಿಮಗೆ ಕೋಪ ಬಂದಿದ್ದು ತಪ್ಪಲ್ಲ, ಆದರೆ ಅದಕ್ಕೂ ಒಂದು ಸಮಯ ಸಂದರ್ಭ ಅಂತ ಇರುತ್ತೆ ಅಲ್ವಾ. ಈಗ ಮಾಧವನ ಮದುವೆ ಕೆಲಸ ಕಾರ್ಯಗಳು ಶುರುವಾಗಿದೆ, ಈಗ ಅದ್ರ ಪರಿಣಾಮ ಏನಾಗುತ್ತೆ ಅಂತ ನಿಮಗೆ ಅರ್ಥ ಆಗುತ್ತಾ? ಅಲ್ಲ ಏನೋ ದೇವ್ರು ದೊಡ್ಡೋನು, ನಮ್ಮ ಅಣ್ಣ ಕಂಪ್ಲೇಂಟ್ನ ವಾಪಸ್ ತಗೊಂಡ, ಇಲ್ಲ ಅಂದಿದ್ದಿದ್ರೆ ಮದುವೆ ಗತಿ ಏನು, ನೀವೆಲ್ಲರೂ ಪೊಲೀಸ್ ಸ್ಟೇಷನಲ್ಲೇ ಬಿದ್ದಿರಬೇಕಿತ್ತು ಅಂತ ಹೇಳ್ಬಿಟ್ಟು ಗಿರ್ಜಾ ಅವರು ಕೋಪ ಮಾಡ್ಕೊಳ್ತಾ ಇರಬೇಕಾದ್ರೆ ಮೀನಾ ಅವರು, ಅತ್ತೆ ಇವತ್ತು ನಿಮ್ಮ ಮೂರು ಜನ ಮಕ್ಕಳು ಆಚೆ ಬರಬೇಕು ಅಂದರೆ ಅದು ಕಾರಣ ಅಮೂಲ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಧನ್ಯ ಅವರು ಏನು ಹೇಳ್ತಾ ಇದೀಯಾ ನೀನು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಮೀನಾ ಅವರು ಹೌದು ಅದಕ್ಕೆ ಅಮೂಲ್ಯ ಅವ್ರ ಅಪ್ಪನ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಲು, ಆಗ ಅವರು ಬಂದು ಕೇಸನ್ನು ವಾಪಸ್ ತಗೊಂಡ್ರು, ನಾವು ಕೇಸ್ ವಾಪಸ್ ತಗೊಳ್ಳೋದಿಲ್ಲ ನೀವು ವಾಪಸ್ ತಗೊಳ್ಳೋವರೆಗೂ ಅಂತ ಹೇಳಿದ ಮೇಲೆ ಸೂರ್ಯಕಾಂತ್ ಅವರು ದಾರಿಗೆ ಬಂದು ಕೇಸನ್ನು ವಾಪಸ್ ತಗೊಂಡ್ರು, ಇದಕ್ಕೆಲ್ಲ ಕಾರಣ ಅಮೂಲ್ಯ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳಿದಾಗ ಗಿರ್ಜಾ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಗಿರ್ಜಾ ಅವರು ಅಮೂಲ್ಯ ಅವ್ರ ಹತ್ರ ಬಂದು, ಅಮ್ಮು ನಿನ್ನಿಂದ ನಮ್ಮ ಮನೆ ಮಾನ ಮರ್ಯಾದೆ ಹಾಗೆ ನಮ್ಮ ಮಾಧವನ ಜೀವನ ಎಲ್ಲ ಸರಿಯಾಗಿದೆ, ನಿನಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಮ್ಮು ಅಂತ ಹೇಳ್ಬಿಟ್ಟು ಗಿರ್ಜಾ ಅವ್ರು ಹೇಳಬೇಕಾದ್ರೆ ಅಮೂಲ್ಯ ಅವರು, ಅತ್ತೆ ನೀವ್ಯಾಕತ್ತೆ thanks ಹೇಳಬೇಕು, ಇದು ನನ್ನ ಕರ್ತವ್ಯ ಅಲ್ವಾ, ಇದು ನನ್ನ ಮನೆ ಅಲ್ವಾ, ಅದು ನಮ್ಮ ಮನೆಯವ್ರಿಗೋಸ್ಕರ ನಾನು ಈ ನಿರ್ಧಾರನ ತಗೊಂಡೆ ಅಷ್ಟೇ ಅತ್ತೆ ಅಂತ ಹೇಳ್ಬಿಟ್ಟು ಅಮೂಲ್ಯ ಹೇಳಿದಾಗ ಅಮೂಲ್ಯ ಮಾತನ್ನ ಕೇಳಿ ಗಿರ್ಜಾ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಗಿರ್ಜಾ ಅವರು ಅಳ್ತಾ ಅಮೂಲ್ಯವನ್ನ ತಪ್ಕೊಳ್ತಾರೆ. ಆಗ ನೋಡಿದ್ಯಾ ಧನ್ಯ, ನೀನು ಬೆಳಗ್ಗೆ ನೋಡಿದ್ರೆ ಇವಳಿಗೆ ತವ್ರ ಮನೆಯವರೇ ಹೆಚ್ಚು ಅಂತ ಹೇಳ್ಬಿಟ್ಟೆಲ್ಲ ಬೈದೆ, ಆದರೆ ಈಗ ನಮಗೋಸ್ಕರ ಆ ತವ್ರ ಮನೆಯವ್ರನ್ನೇ ಎದುರಾಕೊಂಡಿದ್ದಾಳೆ ನಮ್ಮಮ್ಮು ಅಂತ ಹೇಳ್ಬಿಟ್ಟು ಗಿರ್ಜಾ ಅವ್ರು ಹೇಳಬೇಕಾದ್ರೆ ಮೀನವರು, ಅತ್ತೆ ಅದಕ್ಕೇನ ಯಾಕೆ ಬೈತೀರಾ, ಕಂಪ್ಲೇಂಟ್ ಕೊಡೋ ವಿಷಯನ ನಮಗೆ ತಿಳಿಸಿದ್ದೆ ಚಿದಾನಂದ ಅಣ್ಣ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾರೆ. ಮೀನಾ ಮಾತನ್ನ ಕೇಳಿ ಎಲ್ರಿಗೂ ಕೂಡ ತುಂಬ ಖುಷಿಯಾಗತ್ತೆ. ಆಗ ಧನ್ಯ ಅವರು, ಕೇಳಿಸ್ಕೊಂಡ್ಯಾ ಅಮ್ಮ, ಈಗ ನಿನ್ನ ಮೂರೂ ಜನ ಗಂಡ್ಮಕ್ಳು ಪೊಲೀಸ್ ಸ್ಟೇಷನಿಂದ ಆಚೆ ಬಂದಿದ್ದಾರೆ ಅಂದರೆ ಅದಕ್ಕೆ ಕಾರಣ ನನ್ನ ಗಂಡ, ಆದರೆ ನೀನೆಲ್ಲಿ ನಿನ್ನ ಸೊಸೆನೇ ಬಿಟ್ಕೊಡ್ತೀಯ ಹೇಳು, ಅಮೂಲ್ಯ ಇಷ್ಟಾದರೂ ಉಪಕಾರ ಮಾಡಿದ್ಯಲ್ಲ thanks ಅಂತ ಹೇಳ್ಬಿಟ್ಟು ಧನ್ಯ ಹೇಳ್ತಾರೆ. ಆಗ ಮೀನಾ ಅವರು, ಅತ್ತೆ ನಿಮ್ಗೆ ಈಗ ಖುಷಿ ಆಯ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಗಿರ್ಜಾ ಅವರು ಹೌದು ಅಂತ ಹೇಳ್ಬಿಟ್ಟು ನಂದವ್ರ ಹತ್ರ ಬಂದು, ರೀ ನಿಮ್ಗೊಂದು ವಿಷಯ ಹೇಳೋದನ್ನ ಮರ್ತ್ಬಿಟ್ಟೆ, ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ಮೇಲೆ ಬೀಗರು ಫೋನ್ ಮಾಡಿದ್ರು, ನಾನು ಅವ್ರ ಹತ್ರ ಯಾವ ವಿಷಯನೂ ಹೇಳಿಲ್ಲ, ಆದರೆ ನಾನು ಫೋನಲ್ಲಿ ಮಾತಾಡಬೇಕಾದ್ರೆ ಸುಶೀಲಕ್ಕ ಅವರು ಇವ್ರು ಮೂರು ಜನನ ಪೊಲೀಸ್ನವರು ಅರೆಸ್ಟ್ ಮಾಡ್ಕೊಂಡು ಹೋಗಿರೋ ವಿಷಯನ ಹೇಳಿದ್ರು, ಅವ್ರಿಗೆ ವಿಷಯ ಗೊತ್ತಾಗಿದೆ, ಇನ್ನು ಮುಂದೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ರೀ ಅಂತ ಹೇಳ್ಬಿಟ್ಟು ಗಿರ್ಜಾ ಅವ್ರು ಹೇಳ್ತಾರೆ. ಆಗ ನಂದವರು, ಗಿರ್ಜಾ ನೀನೇನು ಆತಂಕ ಪಡಬೇಡ, ಬೀಗರು ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ರು, ಅವರು ನಮ್ಮ ಜೊತೆನೇ ಇದ್ರು, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ, ಹೌದಾ ರೀ, ದೇವರು ದೊಡ್ಡವನು, ಬೀಗರು ಹೇಗೋ ನಮ್ಮನ್ನು ಅರ್ಥ ಮಾಡ್ಕೊಂಡ್ರಲ್ಲ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾ ಕೇಶವ ಮತ್ತೆ ವಲ್ಲಭ ಅವ್ರ ಕಡೆ ಬರ್ತಾರೆ. ಗಿರ್ಜಾ, ಇನ್ನೊಂದ್ಸಲಿ ಈ ರೀತಿ ಎಲ್ಲ ಮಾಡಿದ್ರೆ ಕಾಲು ಮುರಿದು ಕೈ ಕೊಟ್ಬಿಡ್ತೀನಿ ಹುಷಾರ್ ಅಂತ ಹೇಳ್ಬಿಟ್ಟು ಗಿರ್ಜಾ ಅವ್ರು ಬೈಬೇಕಾದ್ರೆ ನಂದವರು, ಗಿರ್ಜಾ ಎಷ್ಟು ಅಂತ ಮಕ್ಕಳನ್ನ ಬೈತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಂದವ್ರ ಮಾತನ್ನ ಕೇಳಿ ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಆಗ ನಂದವರು ಹೋಗಿ ಎಲ್ಲರೂ ಕೈಕಾಲು ಮುಖ ತೊಳ್ಕೊಂಡು ಬನ್ನಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ನಂದವ್ರ ಈ ವರ್ತನೆ ನೋಡಿ ಎಲ್ರಿಗೂ ಕೂಡ ತುಂಬ ಖುಷಿಯಾಗತ್ತೆ. ಫ್ರೆಂಡ್ಸ್, ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ವಲ್ಲಭ ಅವರು ಮಲಗಿರ್ತಾರೆ. ಅವರು ನಿದ್ದೆ ಮಾಡೋದಕ್ಕೆ ತುಂಬ ಹರಸಾಹಸ ಪಡ್ತಾ ಇರ್ತಾರೆ. ಅವ್ರ ಕೈಯೆಲ್ಲ ನೋವ್ತಾ ಇರುತ್ತೆ. ಆಗ ಅಮೂಲ್ಯ ಅವರು, ಅಯ್ಯೋ ಪೊಲೀಸ್ ಸ್ಟೇಷನಲ್ಲಿ ಏನಾದರೂ ಹೊಡೆದಿದ್ರ ಏನು ಕತೆ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ, ಏ ಕಾಡ್ ಪಾಪ ಶರ್ಟ್ ಬಿಚ್ಚು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ವಲ್ಲಭ ಅವರು ಬಿಚ್ಚೋದಿಲ್ಲ. ಆಗ ಅಮೂಲ್ಯ ಅವರು ಜೋರಾಗಿ ಗಲಾಟೆ ಮಾಡ್ತಾರೆ. ಆಗ ವಲ್ಲಭ ಅವರು ಶರ್ಟ್ನ ಬಿಚ್ಚುತ್ತಾರೆ. ಆಗ ಆ ಕಡೆ ತಿರುಗು, ಗಾಯಕ್ಕೆ ಔಷಧಿ ಹಚ್ಚುತ್ತೀನಿ ಅಂತ ಹೇಳ್ಬಿಟ್ಟು ಅಮೂಲ್ಯ ಹೇಳ್ತಾರೆ. ಆಗ ವಲ್ಲಭ ಅವರು ಹಾಗೆ ಕೂತಿರ್ತಾರೆ. ಮತ್ತೆ ಅಮೂಲ್ಯ ಅವರು ಜೋರಾಗಿ ಬಾಯಿ ಮಾಡ್ತಾರೆ. ಆಗ ವಲ್ಲಭ ಅವರು ಮತ್ತೊಂದು ಕಡೆ ತಿರುಗಿ ಕೂತ್ಕೊಳ್ತಾರೆ. ಫ್ರೆಂಡ್ಸ್, ಇಲ್ಲಿಗೆ ನಂದಗೋಕುಲ ಧಾರಾವಾಹಿಯ ಶುಕ್ರವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಇದೇ ಥರ ಎಲ್ಲ ಸಂಚಿಕೆಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.